ಮಾಡೋಣ ಮಾಡೋಣ, ಓಟ್ ಮಾಡೋಣ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನೊಂದು ಲೈವ್ ಮಾಡ್ತಾ ಇದ್ದೀನಿ ಸರ್, ನಾನೊಂದು ಲೈವ್ ಮಾಡ್ತಾ ಇದ್ದೀನಿ ಈಗ ಇದರಲ್ಲಿ.
ಸರ್, ಇದ್ರ ಇದಕ್ಕೆ ಹೋಗಿ ಯೂಟ್ಯೂಬ್ಗೆ.
ಯೂಟ್ಯೂಬಲ್ಲಿ ಲೈವ್ ಮಾಡ್ತಾ ಇದ್ದೀವಿ ಇವತ್ತು ಮೊದಲನೇ ಬಾರಿ.
ಹಾಂ, ಯಾವ್ದು KRS ಅಲ್ಲ?
ಇವತ್ತು ನಾವು ಮಾಸ್ತಿ ಇಲ್ಲ, ನನ್ನ ಪೇಜಲ್ಲಿ ಮಾಡ್ತಾ ಇದ್ದೀನಿ.
KRS ಅಲ್ಲ ನಿಮ್ದು ಎಷ್ಟು ಇದಿದೆ?
ಕಡಿಮೆ ಇದೆ, ಸುಮ್ಮನೆ ಟ್ರೈ ಮಾಡ್ತಾ ಇದ್ದೀನಿ.
ಟ್ರೈ ಮಾಡಿ, ನಾನು ಬರ್ತೀನಿ.
ಈಗ KRS ಪಕ್ಷದ ಚುನಾವಣಾ ಪ್ರಚಾರವನ್ನ ನಾವು ಮಾಸ್ತಿಯಲ್ಲಿ ಮಾಡ್ತಾ ಇದ್ದೀವಿ. ಈಗ ಮಾಸ್ತಿಯಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಗೆ ಮಾಸ್ತಿ ಇದನ್ನ ತೋರ್ಸ್ಕೊಂತ ನಾನು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮಾಸ್ತಿಯಲ್ಲಿ ರೋಡಲ್ಲಿ ಹೋಗ್ತಾ ಇದೀವಿ ನಾವೀಗ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಮಾಸ್ತಿಯಲ್ಲಿ ಹುಟ್ಟಿದ್ರು. ಬಹಳ ಕನ್ನಡಿಗರ ಮತ್ತು ಕನ್ನಡ ಭಾಷೆಯನ್ನ ಉತ್ತಮಪಡಿಸೋದಕ್ಕೆ ಒಳ್ಳೆಯ ಸಾಹಿತ್ಯಗಳನ್ನ ಕೂಡ ರಚಿಸಿದ್ದಾರೆ. ಬಹಳ ಸಂತೋಷವಾದಂತ ವಿಷಯ. ಆದ್ರೆ ಜನರ ಬದುಕು ನೋಡಿ, ಮಾಸ್ತಿಯಲ್ಲಾಗಿರ್ಬೋದು, ಮಾಸ್ತಿಯ ಬಸ್ ಸ್ಟ್ಯಾಂಡ್ ನಾವು ನೋಡಿದ್ವಿ ಈಗ, ಏನು ಇನ್ನೂ ಉತ್ತಮಗೊಳ್ತಾ ಇಲ್ಲ. ಜನರ ಬದುಕು ಇನ್ನೂ ಅದೇ ಮಟ್ಟದಲ್ಲಿದೆ. ನೂರಾರು ಕವಿಗಳು, ಸಂತರು ಈ ನಾಡನ್ನ ಸರಿ ಮಾಡ್ಬೇಕು ಸರಿ ಮಾಡ್ಬೇಕು ಅಂತ ಏನೇ ಪ್ರಯತ್ನ ಪಡ್ತಾ ಇದ್ರು ಕೂಡ ಬದುಕು ಸರಿ ಆಗ್ತಾ ಇಲ್ಲ. ಈ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಯಾರನ್ನಾದ್ರೂ ಹೋಗಿ ನೀವು ಸಾಮಾನ್ಯ ಜನರನ್ನ ಮಾತಾಡ್ಸಿದ್ರು ಕೂಡ ಹೇಳ್ತಾರೆ, ಇಲ್ಲ ಇದು ಏನು ಚೆನ್ನಾಗಿಲ್ಲ, ಭ್ರಷ್ಟ ಪಕ್ಷಗಳು ಇಲ್ಲಿ ಇದನ್ ಮಾಡ್ತಾ ಇದಾವೆ, ಜನರನ್ನ ಮುಕ್ಕಿ ತಿಂತಾ ಇದಾವೆ ಅಂತ ಹೇಳ್ತಾರೆ. ಆದ್ರೆ ಜನ ಅದೇ ಭ್ರಷ್ಟ ಪಕ್ಷಗಳಿಗೆ ಮತ್ತೆ ಮತ್ತೆ ಮತವನ್ನ ಹಾಕ್ತಾ ಇರ್ತಾರೆ. ಮತ್ತೆ ಅದೇ ವ್ಯವಸ್ಥೆ. ಇಲ್ಲಿ ನೋಡಿ, ಈಗ ಇಲ್ಲಿ ತೆಂಗಿನಕಾಯಿಯನ್ನ ತುಂಬಿಕೊಂಡಿರುವಂತ ಲಾರಿ ಇದೆ. ಈ ಕಡೆ ಸುತ್ತಮುತ್ತ ಎಳ್ನೀರನ್ನ ಮಾರಾಟ ಮಾಡುವಂತ ಲಾರಿ, ಬೈಕುಗಳು ಕೂಡ ಹೋಗ್ತಾ ಇದಾವೆ. ಇಲ್ಲಿ ಮಾಸ್ತಿ ಇದು, ನಾವೀಗ ಮಾಸ್ತಿಯಿಂದ ಕೋಲಾರಕ್ಕೆ ಹೋಗುವಂತ ಭಾಗದಲ್ಲಿ ನಾವು ಸಂಚಾರ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು. ಅದೇ ಈಗ ಇನ್ನು ಮಾತಾಡ್ತಾ ಇದ್ದೆ ನಾನು. ನೋಡಿ, ಅನ್ನಪೂರ್ಣ ಅಡಿಗೆ ಕೋಣೆ, ಶಾಲಾ ಕಾಲೇಜಿನ ಅನ್ನಪೂರ್ಣ ಸರ್ಕಾರಿ ಉರ್ದು ಶಾಲೆ. ಎಷ್ಟು ಒಂದು ಚಿಕ್ಕ ಶಾಲೆ ಇರುತ್ತೆ, ಚಿಕ್ಕ ಶಾಲೆಯಲ್ಲೇ ಎಲ್ಲ ನಡೀತಾ ಇದ್ದಾವೆ. ಆಮೇಲೆ ಹಳ್ಳಿ ಜನಕ್ಕೂ ಕೂಡ ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನಾವಿದು ನೋಡಿ, ಹಳ್ಳಿಗಳಲ್ಲಿ PDOಗಳು ಏನ್ ಮಾಡ್ತಾರೆ ನೋಡಿ, ಎಲ್ಲ ತಂದು ಇಲ್ಲೇ ಹಾಕಿ ಬೆಂಕಿ ಇಡ್ತಾ ಇದ್ದಾರೆ ಈ ಊರಿನಲ್ಲಿ. ಇಂಥ ದುರ್ಗತಿ. ಒಬ್ಬ ಓದಿರುವಂತ PDO, ಒಂದು ಗ್ರಾಮ ಅಭಿವೃದ್ಧಿಯನ್ನ ಮಾಡಕ್ಕೆ ಬರುವಂತ ವ್ಯಕ್ತಿ ಗ್ರಾಮವನ್ನ ಹೇಗಿಟ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಅವರು ಏನೋ ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಸೇರ್ಕೊಳ್ತಾರೆ. ಸರ್ಕಾರಿ ವ್ಯವಸ್ಥೆಯಲ್ಲೂ ಅಷ್ಟೇ, ತಹಸೀಲ್ದಾರ್ ಆಗಿರ್ಬೋದು, DC ಆಗಿರ್ಬೋದು, ಓದ್ಬಿಟ್ಟು ಒಳ್ಳೆ ಸಂಬಳ ಸಿಗುತ್ತೆ ಅಂತ ಸೇರ್ಕೊಳ್ತಾರೆ ಹೊರತು ಈ ನಾಡನ್ನ ಚೆನ್ನಾಗ್ ಮಾಡುವಂತ ಅಭಿವೃದ್ಧಿ ಮಾಡುವಂತ ಆಫೀಸರ್ಗಳಾಗಿ ಬದಲಾಗ್ತಿಲ್ಲ. ಯಾವ್ದ್ರಿಂದ ಎಷ್ಟು ಕಮಿಷನ್ ಬರುತ್ತೆ, ನನ್ನ ಜೀವನ ಸಾಕು. ಅವರು ಅವ್ರ ಜೀವನವನ್ನ ಅಲ್ಲದೆ ಅವರ ಮಕ್ಕಳ ಜೀವನವನ್ನ ಕೂಡ ನಾಶ ಮಾಡ್ತಾ ಇದ್ದಾರೆ ಇವತ್ತು. ಯಾಕೆಂದ್ರೆ ಈ ನಾಡಿನಲ್ಲಿ ಇವತ್ತು ನೀವು ಏನಂತಾರೆ, ಎಂಥದ್ದು ಅವರ ಬದುಕು ಕೂಡ ಹೇಗೆ ನಾಶ ಆಗುತ್ತೆ ಅನ್ನೋದಕ್ಕೆ ಕ್ಲೈಮೇಟ್ ಚೇಂಜ್ ಕಾರಣ. ಇವತ್ತು ಎಷ್ಟೊಂದು ಬಿಸಿ ಇದೆ ಅಂದ್ರೆ 42, 43, 45 ಮಾಲೂರ್ ಅಂತ ಕೋಲಾರ ಅಂತ ಜಿಲ್ಲೆಯಲ್ಲಿ ಅತ್ಯಂತ ಜಾಸ್ತಿ ಟೆಂಪರೇಚರ್ ದಾಖಲಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ DC, AC, tahsildar ಅವರ ಬದುಕು, ಅವರ ಕುಟುಂಬವೂ ಕೂಡ ನಾಶ ಆಗುತ್ತಲ್ಲ. ನಮ್ಮ ಒಬ್ರದೇ ಬದುಕಲ್ಲ. ಆದ್ರೆ ಹಿಂದಿನ ಕಾಲದಲ್ಲಿ ಹಿರಿಯರು ಕೆರೆ ಕಟ್ಟೆಗಳನ್ನ ಕಟ್ಸೋದು, ನೆಡುತೋಪುಗಳನ್ನ ಮಾಡೋದು, ಊರಲ್ಲಿ ಅರಳಿ ಮರ, ಏನು ಬೇವಿನ ಮರ ನೆಡೋದು ಕೆಲಸಗಳನ್ನ ಮಾಡ್ತಾ ಇದ್ರೆ, ಇವತ್ತು ಯಾರೂ ಕೂಡ ಆ ತರದ ಮುತುವರ್ಜಿಯನ್ನ ವಹಿಸ್ತಾ ಇಲ್ಲ ಮತ್ತು ಅದನ್ನ ಬೆಳೆಸುವಂತ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ತಿಲ್ಲ. ಗುಂಡು ತೋಪುಗಳು ಅಂತ ಇದ್ವು, ಗುಂಡು ತೋಪುಗಳು ಕೂಡ ಸರ್ವನಾಶ ಆಗಿದಾವೆ. ಊರನ್ನ ಎಲ್ಲ ಹಂತದಲ್ಲೂ ಸರ್ವನಾಶ ಮಾಡಿ ಮೌಲ್ಯಗಳು ಕುಸಿಯುವ ಹಾಗೆ ಮಾಡಿದ್ದಾರೆ. ಮೊದ್ಲು ಬೇರೆ ಬೇರೆ ತರದ್ದು ಏನು ಇತ್ತು, ಬೇರೆ ಬೇರೆ ತರದ್ದು ಜಾತಿ ತಾರತಮ್ಯಗಳಾಗಿರ್ಬೋದು ಮತ್ತು ಇನ್ನು ದೌರ್ಜನ್ಯಗಳು, ಬೇರೆ ತರದ ದೌರ್ಜನ್ಯಗಳಿದ್ರೆ ಈಗ ಎಲ್ಲರ ಮೌಲ್ಯಗಳು ಕುಸಿದಿದ್ದಾವೆ. ಈಗೇನು ಮೌಲ್ಯಗಳು ನೋಡಿ, ಹಳ್ಳಿಯಲ್ಲಿ ಬಿಸಿ ಬಿಸಿ ಬೆಂಕಿ ಹಾಕೊಂಡು ಸ್ನಾನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಬೇರೆ ಬೇರೆ ತರದ್ದು ಇದ್ರೂ ಕೂಡ ಇವಾಗ ಈ ಬೇರೆ ಬೇರೆ ದೌರ್ಜನ್ಯಗಳಿದ್ರು ಕೂಡ ಒಂದು ಮೌಲ್ಯಯುತವಾದ ಬದುಕಿತ್ತು ಆಗ. ಎಂಥದ್ದಿದು ಅರಳಿ ಮರ, ಬೇವಿನ ನಂತರ ಹೊಲಗಳ ಮಧ್ಯದಲ್ಲಿ ಈ ತರ ಹೊಂಗೆ ಗಿಡಗಳನ್ನ ಅಂತೂ, ಆಮೇಲೆ ಧರ್ಮ ಅಂತ ಕರೆಯೋರು. ಯಾರಾದ್ರೂ ಅಕ್ಕಿಗೆ ಜಾಸ್ತಿ ಒಂದ್ ಪೈಸೆ ಎಕ್ಸ್ಟ್ರಾ ತಗೊಂಡ್ರೆ ಏನಪ್ಪಾ ಧರ್ಮನೇನಪ್ಪಾ ಅಂತ ಕರೆಯೋರು. ಮೋಸ ವಂಚನೆ ನಡೀತಾ ಇದ್ರೆ ಇದು ಧರ್ಮ ಅಲ್ಲ ಸ್ವಾಮಿ ಅಂತ ಕರೆಯೋರು. ಅಂಗಡಿಗಳಲ್ಲಿ ಮೋಸ ಇರ್ತಿರಲ್ಲ. ಸಕ್ಕರೆಗೆ 50 ಪೇಸ ಜಾಸ್ತಿ ತಗೊಂಡಿದ್ದಾರೆ ಅನ್ನೋ ಕಾಲಕ್ಕೆ ಪ್ರತಿಭಟನೆ ಆದಂತ ನಿದರ್ಶನಗಳು ಕೂಡ ಇದ್ದಾವೆ ನಮ್ಮ ದೇಶದಲ್ಲಿ. ಅಂತ ಸಂದರ್ಭದಲ್ಲಿ ಇವತ್ತು ಮೌಲ್ಯಗಳು ಕುಸಿತಾ ಇದೆ. ಯಾವ ರೀತಿಯಲ್ಲಾದ್ರೂ ಕೂಡ ನಾವು ಇಲ್ಲಿ ಹಣವನ್ನ ಮಾಡ್ಬೇಕು ಅನ್ನೋಂಥ ಒಂದು ಜನಾಂಗ, ಒಂದು ಸಮುದಾಯ ಇದ್ರೆ, ಇಲ್ಲ ಇದನ್ನ ಸರಿಪಡಿಸ್ಬೇಕು ಅನ್ನುವಂತ ಸಮುದಾಯ ಕೂಡ ಇದೆ.
ಬಾಯಿ ಓಪನ್ ಮಾಡಿ ಆಮೇಲೆ.
ಹಾಗಾಗಿ ನಾವು ಅಂತ ಸಮುದಾಯಕ್ಕೆ ಸೇರಿದವರಾಗ್ಬೇಕು. ಊರ್ನಲ್ಲಿ ಒಳ್ಳೆ ಜನ ನಮ್ಮಂತವ್ರು ನಿಮ್ಮಂತವ್ರೆಲ್ಲ ಸೇರ್ಕೊಂಡು ಊರುಗಳನ್ನ ಸರಿಪಡಿಸುವಂತ, ಸರ್ಕಾರಿ ಅಧಿಕಾರಿಗಳನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಗೆ ಕೆಲಸ ಮಾಡ್ಬೇಕು ಅಂತ ಹೇಳ್ಕೊಡುವಂತ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಈ ರೀತಿ ನಾವು ಈ ವ್ಯವಸ್ಥೆಯನ್ನ ಸರಿಪಡಿಸೋದಿಕ್ಕೆ ಹೋದ್ರೆ ಮಾತ್ರ, ನೋಡಿ ಇಲ್ಲೊಂದು ಗುಡಿಸ್ಲನ್ನ ಕಟ್ಟಿದ್ದಾರೆ. ಇದು ಏನು ಒಂದು ಇದು ಮಾತ್ರ ಈ ವ್ಯವಸ್ಥೆನ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬಂಧುಗಳೇ ಬನ್ನಿ, KRS ಪಕ್ಷಕ್ಕೆ ನಾವು ನೀವು ಸೇರ್ಕೋಣ, ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೇಗೆ ಇದು ಕ್ಲೋಸ್ ಮಾಡೋದೀಗ?
ಮೇಲ್ಗಡೆ ಮೇಲ್ಗಡೆ ಇಂಟು ಮಾರ್ಕ್.
ಎಲ್ಲಿದೆ ಅದು? ಇಂಟು ಹಾಕಿದ್ರೆ ಕ್ಲೋಸಾ?
ಈಗ ಹೊಡಿ.
Are you want to stop streaming? Yes, okay.